ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿವಾಸ್ತು ವೀಕ್ಷಕರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಹೊಸ ವಿಚಾರದೊಂದಿಗೆ ಬಂದಿದ್ದೀನಿ ಈ ವಿಡಿಯೋದಲ್ಲಿ. ಅದೇನಪ್ಪ ಅಂದರೆ ಕಾಂಪೌಂಡ್. ಈ ಕಾಂಪೌಂಡ್ ವಿಚಾರದಲ್ಲಿ ಸುಮಾರು ಜನ ಕಾಂಪೌಂಡ್ ಇಲ್ಲದೆ ಮನೆ ಕಟ್ಕೊಳ್ತಾ ಇದ್ದಾರೆ. ಕಾಂಪೌಂಡ್ ಬೇಕೇ ಬೇಡವೇ? ಹಾಗಾದರೆ ಕಾಂಪೌಂಡು ಕಟ್ಕೊಳ್ಬೇಕಾದ್ರೆ ಅದು ಹೇಗಿರಬೇಕು ಅನ್ನೋ ವಿಚಾರನ ನಾನು ನಿಮಗೆ ತಿಳಿಸ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರ ಅವರಿಗೆಲ್ಲ ಧನ್ಯವಾದಗಳು. ಹಾಗೆ ಈ ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗಬೇಡಿ, ಹೆಚ್ಚು ಹೆಚ್ಚಿಗೆ ಶೇರ್ ಮಾಡ್ತಾ ಬನ್ನಿ. ಈಗ ಕಾಂಪೌಂಡ್ ವಿಚಾರದಲ್ಲಿ ಮಾತಾಡ್ತೇನೆ. ಮನೆಗೆ ಕಾಂಪೌಂಡ್ ಬೇಕೇ? ಕೆಲವ್ರು ಏನು ಮಾಡ್ತಾರೆ, ಮನೆಗೆ ಕಾಂಪೌಂಡ್ ಇದ್ರೆ ಎಲ್ಲ ಜಾಯಿಂಟ್ ಜಾಯಿಂಟ್ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಆ ಥರ ಜಾಯಿಂಟ್ ಮನೆಗಳಿಗೆ ವಾಸ್ತು ಬರೋದಿಲ್ಲ. ಮನೆ ವಾಸ್ತು ರೀತಿಯಲ್ಲಿ ಕಟ್ಕೊಳ್ಬೇಕು ಅನ್ನೋ ಪಕ್ಷದಲ್ಲಿ ವಾಸ್ತು ರೀತಿ ಮನೆ ಬರಬೇಕಾದ್ರೆ ನಮಗೆ ಕಾಂಪೌಂಡ್ ಅತ್ಯವಶ್ಯಕ. ಒಂದು ಮನೆ ಅಂದಮೇಲೆ ಕಾಂಪೌಂಡ್ ವೆರಿ ವೆರಿ ಇಂಪಾರ್ಟೆಂಟು. ಮನೆ ಅನ್ನೋದು ದೇವಸ್ಥಾನ. ನಾವು ದೇವಸ್ಥಾನ ಹೇಗೆ ಪ್ರದಕ್ಷಿಣೆ ಮಾಡ್ತೀರೋ ಹಾಗೆ ಮನೆಯೂ ನಾವು ಪ್ರದಕ್ಷಿಣೆ ಹಾಕೋ ರೀತಿಯಲ್ಲಿ ಇರಬೇಕು. ಎಲ್ಲೂ ಬ್ಲಾಕೇಜಸ್ ಆಗಬಾರ್ದು. ಮನುಷ್ಯನಿಗೆ ಬಟ್ಟೆ ಹೇಗೆ ಒಂದು ರಕ್ಷಾ ಕವಚ ಅಂತ ಇದೆಯೋ ಹಾಗೆ ಕಾಂಪೌಂಡ್ ಕೂಡ ಮನೆಗೆ ರಕ್ಷಾ ಕವಚ. ಕಾಂಪೌಂಡ್ ಇಲ್ದಿರ ಮನೆ ಅದು ವಾಸ್ತು ಬರೋದಿಲ್ಲ. ಹಾಗಾಗಿ ಕಾಂಪೌಂಡ್ ಮಾಡ್ಕೊಳ್ಳೋದು ಉತ್ತಮ. ನಾವು ಚಿಕ್ಕ ಚಿಕ್ಕ ಮನೆಗಳು ಸ್ವಾಮಿ, ಚಿಕ್ಕ ಸೈಟ್ ಇದೆ, ನಾವು ಕಾಂಪೌಂಡ್ ಬಿಟ್ಬಿಟ್ರೆ ನಾವು ಮನೆ ಚಿಕ್ಕದಾಗತ್ತೆ ಅಂತ ಹೇಳ್ತಾರೆ. ಕಾಂಪೌಂಡು ಒಬ್ಬ ಮನುಷ್ಯ ಸುತ್ತಾಡೋ ಥರ ಇರಲೇಬೇಕು, ಕಾಂಪೌಂಡ್ ಬರಲೇಬೇಕು. ಇಲ್ಲ ಅಂದರೆ ಅದು ನಿಮ್ಮ ನಿಮ್ಮ ಹಣೆ ಬರಹ. ಹಾಗಾದರೆ ನಾನು ಎಷ್ಟು ಮನೆ ಸುತ್ತು ಎಷ್ಟು ಜಾಗ ಬಿಡಬೇಕು ಕಾಂಪೌಂಡ್ಗೆ? ಒಬ್ಬ ಮನುಷ್ಯ ಸುತ್ತಾಡೋಷ್ಟು ಜಾಗ ಇರಬೇಕು ಕಾಂಪೌಂಡ್ ಹಾಕೊಂಡು, ಅರ್ಥ ಆಯ್ತಲ್ಲ? ಹಾಗಾದರೆ ಎಲ್ಲೆಲ್ಲಿ ಎಷ್ಟೆಷ್ಟು ಜಾಗ ಬಿಡಬೇಕು? ಪೂರ್ವಕ್ಕೆ 3 ಅಡಿಗಳಷ್ಟು ಬಿಡಬೇಕು. ಹಾಗೆ ಉತ್ತರಕ್ಕೆ 3 ಅಡಿ, ಪೂರ್ವ ಉತ್ತರ 3 3 ಅಡಿಗಳಷ್ಟು ಜಾಗ ಬಿಟ್ಕೊಳ್ಬೇಕು ಕಾಂಪೌಂಡ್ಗೆ. ಹಾಗೆ ದಕ್ಷಿಣ ಪಶ್ಚಿಮ 2 ಅಡಿಗಳಷ್ಟಿದ್ರೆ ಸಾಕು. ಆದರೆ ದಕ್ಷಿಣ ಪಶ್ಚಿಮಕ್ಕಿಂತ ಪೂರ್ವ ಉತ್ತರ ಹೆಚ್ಚಿಗೆ ಜಾಗ ಇರಬೇಕು ಓಡಾಡೋಕ್ಕೆ. ಅದು ನಾವು ಮನೆ ಸುತ್ತ ಇರುವಂಥ ಜಾಗ.
ಪೂರ್ವ ಉತ್ತರ 3 ಅಡಿಗಳಷ್ಟು ಜಾಗ ಬಿಟ್ಕೊಳ್ಬೇಕು. ಹಾಗೆ ದಕ್ಷಿಣ ಪಶ್ಚಿಮ 2 ಅಡಿಗಳಷ್ಟು ಜಾಗ ಬಿಟ್ಕೊಂಡು ಮನೆ ಸುತ್ತು ಹಾಕೋ ರೀತಿಯಲ್ಲಿ, ಪ್ರದಕ್ಷಿಣೆ ಹಾಕೋ ರೀತಿಯಲ್ಲಿ ನಾವು ಕಾಂಪೌಂಡ್ ಕಟ್ಕೊಳ್ಬೇಕು. ಮನೆ ಅನ್ನೋದು ದೇವಸ್ಥಾನ ತಿಳ್ಕೊಳ್ಳಿ. ಹಾಗಾಗಿ ಕಾಂಪೌಂಡು ವೆರಿ ವೆರಿ ಇಂಪಾರ್ಟೆಂಟು. ಇದು ಒಂದು ಸೈಟಿಗೆ ಅಥವಾ ಒಂದು ಚಿಕ್ಕದಾಗಲಿ ಮನೆ ದೊಡ್ಡದಾಗಲಿ ನಾವು ಇಷ್ಟು ಜಾಗ ಬಿಡಲೇಬೇಕು. ಇಲ್ಲಾಂದರೆ ಅದು ನಿಮ್ಮ ಹಣೆ ಬರ. ನಾವು ಕಾಂಪೌಂಡ್ ಹಾಕ್ಕೊಳ್ಳಲ್ಲ, ನಮಗೆ ಜಾಗ ಸಾಲೋದಿಲ್ಲ. ಜಾಯಿಂಟ್ ಮನೆಗಳಂದರೆ ಅಲ್ಲಿ ವಾಸ್ತು ಬರೋದಿಲ್ಲ, ಅಲ್ಲಿ ವಾಸ್ತು ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ, ಅಲ್ಲಿ ಪಂಚಭೂತಗಳು ಕೆಲಸ ಮಾಡೋದಿಲ್ಲ, ನವಗ್ರಹಗಳು ಕೆಲಸ ಮಾಡೋದಿಲ್ಲ. ನಮಗೆ ನವಗ್ರಹಗಳು ಪಂಚಭೂತಗಳು ಕೆಲಸ ಮಾಡಬೇಕಾದ್ರೆ ಮನೆಗೆ ಕಾಂಪೌಂಡ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಅಂದರೆ ನಮ್ಮ ಸರಹದ್ದು, ಮನೆಗೆ ಒಂದು ಸರಹದ್ದು ಬೌಂಡ್ರಿ, ಆ ಬೌಂಡ್ರಿ ಇದ್ರೇ ಅಲ್ಲಿ ವಾಸ್ತು ಕೆಲಸ ಮಾಡೋದು. ಹಾಗೆ ಕಾಂಪೌಂಡ್ ಹೈಟ್ ಎಷ್ಟಿರಬೇಕು ಅಂತ ಕೆಲವರು ಪ್ರಶ್ನೆ ಕೂಡ ಮಾಡಿದ್ದಾರೆ. ಪೂರ್ವಕ್ಕೆ ಉತ್ತರಕ್ಕೆ ಕಾಂಪೌಂಡ್ ಹೈಟ್ ಎಷ್ಟಿರಬೇಕು? ವಾಸ್ತುಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಪೂರ್ವ ಮತ್ತು ಉತ್ತರ ನಮ್ಮ ಹೊಕ್ಕಲು ಕಾಣಬಾರ್ದು, ಆ ಹೈಟಲ್ಲಿ ಕಾಂಪೌಂಡ್ ಇರಬೇಕು. ಹಾಗೆ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ನಮ್ಮ ಎದೆ ಕಾಣಬಾರ್ದು, ಆ ಹೈಟಲ್ಲಿ ನಾವು ಕಾಂಪೌಂಡ್ ಕಟ್ಕೊಳ್ಬೇಕು. ಇದು ನಿಮ್ಮ ಸೈಟಿಗೆ. ಕೆಲವರು ನನಗೆ ಜಾಗ ಇದೆ, ಜಮೀನಿದೆ, ಬೇಕಾದಷ್ಟು ಜಾಗ ಇದೆ, ನಾನು ಅಷ್ಟಕ್ಕೂ ಕಾಂಪೌಂಡ್ ಹಾಕ್ಕೊಳ್ತೀನಿ ಅಂತ ಹೇಳ್ತಾರೆ. ಮನೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಕಾಂಪೌಂಡ್ ಅಂತ ಹೇಳಿದ್ದೀನಿ. ನಾನು ಜಾಗಕ್ಕೆ ಹಾಕ್ಕೊಳ್ತೀನಿ ಕಾಂಪೌಂಡ್ ಮನೆಗೆ ಎತ್ತಕ್ಕೆ, ಎಷ್ಟು ಅಂದರೆ ಅಷ್ಟು ಜಾಗ ಬಿಟ್ಟು ನಾನು ಕಾಂಪೌಂಡ್ ಹಾಕ್ಕೊತೀನಿ ಅನ್ನೋದು ಆಗೋದಿಲ್ಲ ವಾಸ್ತು ರೀತಿ. ಅದಕ್ಕೆ ಒಂದು ನಿಯಮ ಇದೆ, ಎಷ್ಟು ಅಡಿ ಬಿಟ್ಟು ನಾವು ಕಾಂಪೌಂಡ್ ಹಾಕ್ಕೊಳ್ಬೇಕು. ಈಗ ಜಾಗದಲ್ಲಿ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರ್ತಾರೆ, ಮನೆ ಕಟ್ಕೊಂಡಿರ್ತಾರೆ. ಅಂದರೆ ಪೂರ್ವ ಮತ್ತು ಉತ್ತರ ಈ ಕಡೆ ನಾವೇನು ಮಾಡಬೇಕು, ನಮ್ಮ ಮನೆಯ ಗೋಡೆಯಿಂದ 10 ಅಡಿಗಳಷ್ಟು ಬಿಟ್ಟು ನಾವು ಕಾಂಪೌಂಡ್ ಹಾಕ್ಬೋದು. ಇದೊಂದು ಲಿಮಿಟು. ಪೂರ್ವ ಮತ್ತು ಉತ್ತರಕ್ಕೆ 10 ಅಡಿಗಳಷ್ಟು ಬಿಟ್ಟು ಕಾಂಪೌಂಡ್ ಹಾಕ್ಕೊಳ್ಬೇಕು ನಮ್ಮ ಮನೆಯ ಗೋಡೆಯಿಂದ. ಹಾಗೆಯೇ ದಕ್ಷಿಣ ಪಶ್ಚಿಮ 5 ಅಡಿಗಳಷ್ಟು ಮೀರಿರಬಾರದು. ಇದು ಒಂದು ಕಂಡೀಷನ್. ಈ ಒಂದು ಕಂಡೀಷನಲ್ಲೇ ನಾವು ಕಾಂಪೌಂಡ್ ಹಾಕ್ಕೊಳ್ಬೇಕು. ನನಗೆ ಎಷ್ಟಂದರೆ ಅಷ್ಟು ಇದೆ ಅಂತೇಳಿ ನಾವು ಕಾಂಪೌಂಡ್ ಹಾಕೊಂಡಾಗ ಅಲ್ಲಿ ವಾಸ್ತು ಕೆಲಸ ಮಾಡೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜಾಗ ಇರ್ಬೋದು, ಬೇಕಾದಷ್ಟು ಇರ್ಬೋದು ಜಮೀನು, ಆದರೆ ಈ ಒಂದು ಲಿಮಿಟ್ ಒಳಗಡೆನೇ ನೀವು ಕಾಂಪೌಂಡ್ ಹಾಕ್ಕೊಳ್ಬೇಕು. ಇದು ಕಾಂಪೌಂಡ್ ವಿಚಾರ. ನಾವು ಪೂರ್ವಕ್ಕೆ ಯಾಕೆ ಅಷ್ಟೊಂದು ಜಾಗ ಬಿಡ್ತೀರಿ? ಪೂರ್ವಕ್ಕೆ ಉತ್ತರಕ್ಕೆ ನಾವು 10 ಅಡಿಗಳಷ್ಟು ಮೀರಿರಬಾರ್ದು. ಯಾಕೆ ಅಷ್ಟು ಜಾಗ ಬಿಡಬೇಕು ಅಂದರೆ ಕಾಸ್ಮಿಕ್ ಎನರ್ಜಿ ಅನ್ನೋದು ಬರೋದು ಅಲ್ಲಿಂದನೇ. ಅದಕ್ಕೆ ನಾವು ಗಾಳಿ, ಬೆಳಕು, ಮಳೆ ಇದು ಮನೆಯೊಳಗೆ ಪ್ರವೇಶ ಆಗಬೇಕು ಅನ್ನೋದಕ್ಕೆ ನಾವು ಅಲ್ಲಿ ಹೆಚ್ಚಿಗೆ ಜಾಗ ಬಿಡಬೇಕು. ಇದು ಒಂದು ಸೈಂಟಿಫಿಕ್ ಕೂಡ. ಹಾಗೆ ದಕ್ಷಿಣಕ್ಕೆ ಪಶ್ಚಿಮಕ್ಕೆ 5 ಅಡಿ ಮೀರಿರಬಾರ್ದು, 5 ಅಡಿ ಒಳಗಡೆ ಇರಬೇಕು. ಅಲ್ಲಿ ನೆಗೆಟಿವ್ ಒನ್ ಬರುವಂಥ ಜಾಗದಲ್ಲಿ ಅದಕ್ಕೆ ಕಡಿಮೆ ಜಾಗ ಬಿಡಬೇಕು. ಮತ್ತು ಹೈಟ್ ಕೂಡ, ಕಾಂಪೌಂಡ್ ಹೈಟ್ ಕೂಡ ಪೂರ್ವ ಮತ್ತು ಉತ್ತರ ದಿಕ್ಕಿಗಿಂತ ದಕ್ಷಿಣ ಪಶ್ಚಿಮ ಹೈಟ್ ಇರಬೇಕು. ಅಲ್ಲಿ ನೆಗೆಟಿವ್ ರೇಸ್ ಬರೋದ್ರಿಂದ ಅದು ಅವಾಯ್ಡ್ ಮಾಡೋಕ್ಕಂತೇಳಿ ಅಲ್ಲಿ ಹೈಟಿಗೆ ನಾವು ಕಾಂಪೌಂಡು ಕಟ್ಕೊಳ್ತೀರಿ. ಇದಿಷ್ಟು ಕಾಂಪೌಂಡ್ ವಿಚಾರ. ನಾವು ಈ ವಿಚಾರದಲ್ಲಿ, ಕಾಂಪೌಂಡ್ ವಿಚಾರದಲ್ಲಿ ನಿಮಗೆ ಏನೇ ಡೌಟ್ಗಳಿದ್ರೆ ಕೇಳಿ, ನಾನು ನಿಮಗೆ ಸಜೆಷನ್ ಕೂಡ ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಕಾಂಪೌಂಡ್ ವಿಚಾರದಲ್ಲಿ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಚಾರದೊಂದಿಗೆ ಬರ್ತೇನೆ. ನನ್ನ ವಿಡಿಯೋಸ್ ನಾನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.